ಮೈ ಮೇಲೆ ಬೀಳುವುದೇನಾ ನೀನು?
ಬೀಳಿಸಿಕೊಂಡದ್ದು ನೀವು, ನಾನು ಬಿದ್ದದ್ದಲ್ಲ.
ಯಾರು? ಆ
ಅಯ್ಯೋ, ನೀವು ಸಾಯಲಿಲ್ಲ ಅಲ್ವ?
ಆ ಏನೋ ಏನಾಯ್ತು ತಾಸಾರ?
ಹಳೆಯ ಅಪರಾಧಿಗಳು ಪರಿಚಯ ಸಿಕ್ಕಿತ್ತು ನನಗೆ.
ಅಯ್ಯೋ ನೀವಾ? ಹೌದು. ಓ,
ಹಳೆಯ ಸಂತ ತುಂಡು ತುಂಡು ಹೋಗಿದೆ ನಾನು. ಬಿಡಾರ ಹಳೆ.
ಬಿಡೋರ ಸುದ್ದಿ ಬಿಡಾರ ಬಿಡಿಸೇನು ನಿನ್ನದು. ಬಿಡೋರ ಸುದ್ದಿ ಯಾಕೆ ನಿನಗೆ?
ಆವತ್ತಿಲ್ಲಿಂದ ಓಡಿ ಹೋದವರು ಮತ್ತೆ ಬರಬೇಕು ಅಂತ ಆದ್ರೆ ಏನೋ ಒಂದು ಬೆಂಬಲ.
ಹೌದು. ಹಾ, ಬೆಂಬಲ ಗಟ್ಟಿ ಉಂಟು, ಆದ ಕಾರಣವೇ ನಾನು ಬಂದದ್ದು, ನಾವು ಬಂದದ್ದು.
ಯಾರಪ್ಪ ನಿಮಿಗೂ ಬೆಂಬಲ ಕೊಡುವವರು ಯಾರು?
ಮತ್ತೆ ನಮಗೆ ಬೆಂಬಲ. ಆ ಆ
ನಾವಾಗಿ ಬಂದದ್ದಲ್ಲ,
ಮತ್ತೆ ಭೂತದ ಉಪದ್ರ. ಕಾಲಾವಧಿ ಕೊಡುವುದು ಕೊಡದಿದ್ರೆ ಮತ್ತೆ ಉಪದ್ರ ಆದ್ರೆ ಅಲ್ಲಿಂದ ಓಡುದೆ ಮನೆ.
ಯಾರ ಭೂತಗಳು?
ನಿಮಗೆ ಉಪದ್ರವಗೊಳ್ಳಿಕ್ಕೆ ಬಂದಿದ್ದಾರೆ.
ಯಾರ ಯಾರು?
ಸ್ವಲ್ಪ ಹಿಂದೆ ತಿರುಗಿ ನೋಡು.
ನಿನಗೆ ಈ ಸಲ ಸ್ವಲ್ಪ ತಿರುಗು, ಒಂದು ಅರ್ಧ ಸ್ವಲ್ಪ ಸಾಕು, ಹೆಚ್ಚು ಬೇಡ.
ಅಯ್ಯೋ ಅಯ್ಯೋ
ಬಾರೆ ಬಾರೆ ಬಾರೆ.
ಬಂದೆ ಬಂದೆ ಬಂದೆ. ಹಗ್ಗ ತನ್ನಿ, ಬಯಲು ತನ್ನಿ, ಸ್ವಲ್ಪ ಅಕ್ಕಚ್ಚು ತನ್ನಿ, ಕೋಣನಿಗೆ ಕೊಡಿ.
ಹೇಳುತ್ತಾ ಹಗ್ಗ
ಹಗ್ಗ, ಬಯಲು, ಅಕ್ಕಚ್ಚು ಕೋಣನಿಗೆ.
ಮತ್ತ ಕುತ್ತಿಗೆ ಹಗ್ಗ ಮೇಲೆ ಕತ್ತೆ ಗೊತ್ತಾ?
ಮತ್ತೆ ಕೋಣ ಕೋಣ ಕೋಣ.
ಹೇಳುತ್ತೆ ಕೋಲವ ಕೋಲವ.
ಸರಿಯಾಗಿ ನೋಡು, ಮೇಲೆ ನೋಡು, ಕೆಳಗೆ ನೋಡು, ಅತ್ತ ನೋಡು, ಇತ್ತ ನೋಡು.
ಹೀಗೂ ಉಂಟೆ, ಹೀಗೂ ಉಂಟೆ, ಉಂಟೆ, ಉಂಟು.
ಈಗ ಉಂಟೆ, ಈಗ ಉಂಟು.
ಯಾರು, ಯಾಕೆ ಬಂದದ್ದು, ಏನು ವಿಚಾರ?
ಯಾಕೆ, ಏನು, ಯಾವ ಉದ್ದೇಶ ಅಂತ ನನ್ನಲ್ಲಿ ನೀನು ಪ್ರಶ್ನೆ ಮಾಡದಲ್ಲ.
ಮತ್ತೆ
ಹಳೇ ತಲೆಗಳಿದ್ದಾರೆ ಕೆಲವರ ಹತ್ರ. ವಿಚಾರ ಪಿತ್ತ ಬರ್ತದ.
ಅಯ್ಯೋ
ಏ, ಏನು ಜಾತಿಗೆ ಸೇರ್ತೀಯಾ? ಮತ್ತ
ಸತೀಶ, ಕೈಲಾಸವಾಸಿ ಸತೀಶ.
ಬಂದನವ ಕೈಲಾಸವಾಸ.
ಅಯ್ಯೋ ದೇವ್ರೆ, ಮಾತನಾಡುವ ಕೋಣ ನಾನು ಹೊಸತ್ತು ನೋಡಿದ್ದು, ಇಷ್ಟರವರೆಗೆ ನೋಡಲಿಲ್ಲ.
ಹೌದಾ? ಹೆದರಿಕೆ ಆಯ್ತಾ ಆಗ ಓಡಿದ್ದ ನೀನು?
ಕೋಣ ನಮ್ಮ ಚಿಕ್ಕ ಯಜಮಾನರು ಯಮ ಅವರು ಕೋಣನ ಮೇಲೆ ಸವಾರಿ ಮಾಡುವವರೇ. ಆದ್ರೆ ಇಂಥ ಕೋಣ ನಾನು ನೋಡ್ಲಿಲ್ಲ ಇಷ್ಟರವರೆಗೆ.
ಬ್ರಹ್ಮದೇವರ ವರಪ್ರಸಾದ, ವರ ಅಲ್ಲ ವರಪ್ರಸಾದ.
ವರಪ್ರಸಾದ, ವರಪ್ರಸಾದ
ಈ ಹಿಂದೊಮ್ಮೆ ವಿದ್ಯುನ್ಮಾಲಿ ಎಂಬ ಸ್ವರ್ಗಕ್ಕೆ ದಾಳಿ ಮಾಡಿದಾರ,
ಯಕ್ಷನಿಂದ.
ಕೊಂದದ್ದು ನೀವು. ಅವರ ಮಗನೇ ಮಾಲಿನಿ ಸುತ.
ಓ, ಹಾಗೆ ಇಷ್ಟು ಸಿಟ್ಟು ನಮ್ಮ ಮೇಲೆ ಅವರಿಗೆ.
ಆ ತೀರಿಸಲಿಕ್ಕಾಗಿ ಬಂದದ್ದು ನಮಗೆ ಅಂದಿನ ಸೇಡು, ನಿಮ್ಮ ಪಾಳಿಯ ಕೇಡು.
ತಂದೆಯನ್ನು ಕೊಂದ ಸೇಡು.
ಮರ್ಯಾದೆಯಿಂದ ಸ್ವರ್ಗದ ಪೀಠವನ್ನು ಬಿಟ್ಟು ಕೊಡುತ್ತ್ಯಾ?
ನನ್ನಲ್ಲಿ ಕೇಳಿದ್ರೆ ಸಿಗ್ತದ, ಅವರಲ್ಲಿ ಕೇಳಿ.
ಆ ದೇವೇಂದ್ರ.
ಹೇಳ್ಬೇಕು ನೀನು.
ಅದೇತು ಕಿರೀಟ ಕಟ್ಟಿ ತಯಾರಾಗಿದ್ದಾರೆ ಪ್ರವೇಶಕ್ಕೆ.
ಹೌದಾ? ಓಹೋ.
ಹೌದೌದೌದೌದೌದು, ಅವರಲ್ಲಿ ಹೋಗಿ ಹೇಳ್ಬೇಕು, ನೀವು ಶಂಕಾಸುರ ಅಲ್ವಾ?
ಹಾ ಹಾ.
ತುರುಕಿಸ್ತೇನೆ ಈಗ ಬಾಯಿ ಬಿಟ್ರೆ. ಶಂಕಾಸುರ ಸಾಲದ, ಶಂಕಾಸುರ ಅಂತ ಬಾಯಿ ಬಿಟ್ಟಲ್ಲ, ಅದು ಬಿಟ್ಟು ಹೋಗುದಿಲ್ಲ.
ನಮ್ಮ ಸ್ವಭಾವ ಅದೇ ರೀತಿ.
ಇದು ನಿಮ್ಮ ಚಕ್ರ ಹೇಗೆ ಬಂದದ್ದು?
ಗರಗರನೆ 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 ತಿರುಗುತ್ತಾ ಬಂತು.
ನಿಮ್ಮ ಮೂಗಿಗೆ ತಾಗಿದ್ದು.
ಈಗ ಬರಲಿ.
ಮೂಗು ಒಂದು ಅಂಬಡೆ ಹಾಗೆ.
ಮುಟ್ಟಿದ
ಅಲ್ಲ ಹೇಳಿದ್ದೆ.
ಸೌಂದರ್ಯ ಎಲ್ಲಿ ಕಾಣುದಿಲ್ಲ ನಾನು.
ಓ, ಒಳ್ಳೆ ಸೌಂದರ್ಯ ಇದು. ಆ ತಲೆಗೆ ಪೆಟ್ಟಾದವರೆಲ್ಲಿದ್ದಾರೆ?
ಆ ಕಡೆ ನೋಡು, ಸ್ವಲ್ಪ ಬಿಸಿಯಲ್ಲಿದ್ದಾರೆ ಅವರು.
ನಿಮಗೆ ತಲೆಗೆ ಪೆಟ್ಟಾದದ್ದ ಅಲ್ಲವ? ನನಗೆ ಗೊತ್ತಾಯ್ತು ಅವರು ಹೇಳುದಿಲ್ಲ ಯಾಕೆ ಅಂತ.
ಯಾಕೆ?
ತೋರಿಸಬಾರದ ಜಾಗಕ್ಕೆ ತಾಗಿದ್ದು ಚಕ್ರ.
ಇನ್ನು ಗ್ರಾಚಾರ ಬಿಡ್ಬೇಕೆಲ್ಲ.
ಅಯ್ಯೋ ದೇವರೇ, ಇದು ಇವರು ಯಾರು?
ಹಾ.
ಆ
ಶಂಕಾಸುರ ಇವರು, ನೀವು ಯಾರು ಅಂತ ಗೊತ್ತಾಗ್ತದೆ. ತುರುಕಿಸಿದೆ ಮತ್ತೆ ಬಾಯಿ ಬಿಡೋದು ಹೇಗೆ?
ಎಲ್ಲಿಗೆ ತುರುಕಿಸುವುದು ನೀನು?
ದುರ್ಗಾಸುರ ಸಾಲದ, ದುರ್ಗಾಸುರ.
ನೀನು ತುರುಕಿಸುವುದಲ್ಲಿಗೆ?
ಇವರಲ್ಲ ಅವತ್ತೆಲ್ಲ ತಿರುಗಾಡ್ಕೊಂಡಿದ್ರು.
ಯಾರು? ಎಲ್ಲಿ? ನೀನು ಯಾವಾಗ ಬಂದದ್ದು? ನೀನು ಯಾಕೆ ನನ್ನ ಜೊತೆಯಲ್ಲಿ ಬಂದದ್ದು?
ನಾನು ನಿಮ್ಮ ಜೊತೆಯಲ್ಲಿ ಬಂದದ್ದಲ್ಲ, ಭೂಲೋಕದಲ್ಲಿ ತಿರುಗಾಡ್ತಾ ಇದ್ರು, ನೋಡಿದ್ದೇನೆ.
ಮತ್ತೆ?
ಅಡಗಲಿಕ್ಕೆ ಬೇಕಾಗಿ ಅಡಗುದಾಣವನ್ನು ಹುಡುಕುತ್ತಾ ಹೋಗ್ತಿದ್ರು.
ಆ
ಹೌದು.
ನನಗೆ ಗೊತ್ತಾಗಿದೆ.
ಎಂತ ನೋಡು, ಹೀಗೆ ನೋಡು.
ಒಂದು ಮೀಸೆಗೊಂದು ಸಂಸ್ಕಾರ ಬೇಕು. ಒಳ್ಳೆ ಬಾಚಿಕೊಂಡ ಇದು ಬಾಯಿಯೇ ಕಾಣುವುದಿಲ್ಲ ಮೀಸೆಯಲ್ಲಿ.
ಆ ಇಷ್ಟರವರೆಗೆ ಕಾಲಿನ ತಿರುಗಾಡ್ತಾ ಇದ್ದೆವು.
ಮತ್ತೆ ಯಾವುದು ಕಾಣುದು ನಿನಗೆ?
ಹಾ, ಬಾಚಣಿ ಬಾಚಣಿ ಅನೇಕ ಅದಕ್ಕೆ.
ಈಗ ಒಬ್ಬ ನೇತಾರ ಇದ್ದೇವೆ. ನೇಕಾರಲ್ಲ, ನೇತಾರ.
ಹಾ ಹಾ ಹಾ
ಸರಿ ನೋಡು, ಇನ್ನು ಸಿಕ್ಕಲಿಕ್ಕಿಲ್ಲ.
ಹಾ, ಇನ್ನು ಅಂದ್ರೆ ಇನ್ನು ಸಾಯ್ತಾರೆ ಅವರು. ತಾವ್ಯಾರು?
ದೇವಲೋಕ ಬಂದರೆ
ಚಾಮರಾಸುರ
ಕೇಮರ ಬಲ್ಲಾಳ್ರು ನೀವು ಯಾರು?
ಯಾರು ಕ್ಯಾಮರಾ?
ಚಾಮರಾಸುರ.
ಗೊತ್ತಾಯ್ತು. ನಮಸ್ಕಾರ.
ಪ್ರತಿ ನಮಸ್ಕಾರ.
ತಾವ್ಯಾರು?
ಬಿಡಲಾಸುರಂಗಳಾನೆ
ಓ, ನೀವು ನನ್ನನ್ನು ಕೇಳಿದ್ಯಾರು?
ಹುಟ್ಟು ಗುಣದ ನಮ್ಮದು.
ಹಾ ಸರಿ, ಇದು ನೀವು ಹೇಗಾದ್ರೂ ಬಂದಿದ್ದೀರಿ ಅಲ್ಲ, ಇಲ್ಲಿಂದ ಹೋಗಿ ಸುಮ್ಮನೆ ನಮಗೆ ಯಾಕೆ
ಹೋಗು. ಹೋಗಲಿ, ಹೋಗ, ಹೋಗು.
ಹೋಗುದಕ್ಕೆ ಬಂದದ್ದಲ್ವಾ? ಮತ್ತೆ
ಹೋಗಿ.
ನೀನು ಹೋಗುದಿಲ್ವಾ? ಹೋಗ, ಹೋಗ, ಹೋಗಲ್ಲ,
ನೀವು ಹೋಗಿ ಒಮ್ಮೆ ಇಲ್ಲಿಂದ, ಒಮ್ಮೆ ಹೋಗಿ ಮಾರ್ರೆ, ನಮಗೆ ಯಾಕೆ ತಂಟೆ ಮಾಡ್ತೀರಿ?
ಹೋಗ, ಹೋಗ. ನಿನ್ನ ಸೊಂಟ ಮುರಿದರೆ ಹೋಗ್ತೀರು. ಹೋಗ, ಹೋಗಲಿ, ಹೋಗಲಿ.
ಅಯ್ಯೋ, ಈಗ ನೀವು ಹೋಗೋದಿಲ್ವಾ? ನೀವು ಹೋಗುದೇ ಅಲ್ವಾ?
ನಾವು ಹೋಗಲಿಕ್ಕೆ ಬಂದದ್ದಲ್ಲ.
ಹಾಗಿದ್ರೆ ನಾನು ಹೋಗುದು.
ಹಾ, ಹೋಗು.
ಸ್ವರ್ಗಾಧಿಪತಿ ಯಾರೆಂದು ಕೇಳಬಲ್ಲರಿ? ಹಾಗೆಂದುಕೊಳ್ಳಬಹುದು. ಅನೇಕ ಇದೆ. ತ್ರೈಮೂರ್ತಿಗಳ ಮನಸ ಧ್ಯಾನಿಸಿ, ಶಕ್ತಿ ಸ್ವರೂಪಿಣಿಗೆ ವಂದಿಸಿ, ಗುರು ಹಿರಿಯರಿಗೆ ನಮಸ್ಕರಿಸಿ ನಿಮ್ಮ ವಿಷಯ ಹೇಳ್ಕೊಡ್ತೇನೆ.
ಪುನಃ ವಂದಿಸಿಕೊಂಡಿದ್ದೇನೆ.
ಏನು ಅವಸರ ಅವಸರವಾಗಿ ಓಡಿಕೊಂಡು ಬಂದೆ.
ಹೌದು ಬುದ್ಧಿ,
ಆ ಕಡೆ ಈ ಕಡೆ ಹಿಂದೆ ಮುಂದೆ ನೋಡುತ್ತಿರುವೆ.
ನೋಡುತ್ತೆ, ನಡುಗುತ್ತಾ ಇದೆ.
ದೇಹ ಗಡಗಡೆ ನಡುಗುತ್ತಾ ಉಂಟು. ಏನು ಬಂದೆ, ಏನು ವಿಚಾರ ತಂದೆ?
ಸ್ವರ್ಗದ ಮಹಾದ್ವಾರದಲ್ಲೊಂದು ವಿಚಿತ್ರ ರೂಪವನ್ನು.
ಈ ತನಕ ಕಾಣದಿದ್ದುದ ಏನೋ ಅದು ವಿಚಿತ್ರ?
ಹೌದು, ಮೃಗಶಿರ.
ಮೃಗಶಿರ ನಕ್ಷತ್ರ
ಅಲ್ಲ, ಶಿರ ಮೃಗದ ಹಾಗೆ ಉಂಟು, ತಲೆಯಲ್ಲೆರಡು ಕೋಡುಗಳುಂಟು, ಮೇಲೆ ಕಂಡೆ ಕೋಣ, ಮೇಲೆ ಕಂಡೆ ಕೋಣ, ಕೆಳಗೂ ಕಂಡೆ ರಾಕ್ಷಸನ ಹಾಗೆ.
ಕೋಡುಗಳೆರಡಿದೆಯಾ? ಮೇಲೆ ಮೇಲೆ ಎಲ್ಲ ಕಡೆಯಲ್ಲಿ ಪರೀಕ್ಷಿಸಿದೆಯಾ?
ಕೆಳಗೆ ರಾಕ್ಷಸ, ಮೇಲೆ ಕೋಣ, ಮೇಲೆ ಕೋಣ, ಕೆಳಗೆ ರಾಕ್ಷಸ.
ತಲೆಯಲ್ಲೂ ಕೋಡು, ದೇಹ ರಕ್ಕಸನ ಹಾಗೆ.
ಕೋಡುಗಳುಂಟು, ಕೋಣನಲ್ಲ, ರಕ್ಕಸರ ಹಾಗೆ. ಕೋಡುಗಳುಂಟು, ಕೋಣನಲ್ಲ.
ನೀನು ಪಾಠ ಹೇಳು. ಏನೋ
ಎಂತ ಅಂತಲೇ ಗೊತ್ತಾಗ್ಲಿಲ್ಲ.
ಅಲ್ಲ, ಕಂಗೆಟ್ಟು ಹೋಗಿದೆ, ಸಂಪೂರ್ಣ ಕಂಗೆಟ್ಟಿರುವೆ ನೀನು.
ಹೆದರಿ ಹೀಗೆಲ್ಲ.
ಭಾರಿ ಬಹಳ ಏನೋ ಹೆದರಿಕೆ ಅಲ್ಲ.
ಅಯ್ಯೋ ಅಯ್ಯೋ ದೇವ್ರೆ,
ಕೇಳು ಮಗ ಅಂತ ಹೇಳ್ತಿ ಏನು ಮಗ ಗೊತ್ತಾಯ್ತಾ?
ಹೌದು, ಏನು ಅಂತ ಗೊತ್ತಾಗಿದೆ ನನಗೆ. ಗೊತ್ತಾಗಿದೆ, ಗೊತ್ತಾಗಿದೆ. ಅವನನ್ನು ವಿಚಾರಿಸುವಂತಹ ಒಂದು ಕೆಲಸವನ್ನು ಮಾಡಿದ್ದೇನೆ.
ಅಷ್ಟು ಮಾಡಿದ್ದಿ ಇದರೆಡೆಯಲ್ಲಿ ಆಗುದಿಲ್ಲ,
ನನ್ನ ಕರ್ತವ್ಯ ಬಿಡ್ಲಿಕ್ಕೆ ಆಗ್ತದ? ಯಾವ ತಲೆ ಬಿಸಿ ಇದ್ರೂ ಕರ್ತವ್ಯ ಮಾಡಲೇಬೇಕು.
ಮಾಡಲೇಬೇಕು.
ವಿಚಾರಿಸುವಾಗ ಗೊತ್ತಾಯಿತು, ಅವ ಶೋಣಿತಪುರದವನಂತೆ,
ಏನಂತೆ? ಶೋಣಿತಪುರದವನು?
ಮಾಲಿನಿಗೆ ಮಗನಂತೆ, ಮಹಿಷನೆಂಬುದು ಹೆಸರು.
ಆ ಮಾಲಿನಿಯ ಮಗ, ಹೆಸರು ಮಹಿಷ.
ಬ್ರಹ್ಮದೇವನನ್ನು ವರ ಪಡ್ಕೊಂಡಿದ್ದಾನೆ ಮೆಚ್ಚಿಸಿ.
ವರ
ಹೌದು, ಒಬ್ಬನೇ ಅಲ್ಲ, ಶಂಕಾಸುರ, ದುರ್ಗಾಸುರ, ಬಿಡಾಲಾಸುರ, ಚಾಮರಾಸುರ, ಚಕ್ಷುರಾಸುರ ಮೊದಲಾದವರನ್ನೆಲ್ಲ ಕೂಡಿಕೊಂಡು ಬಂದಿದ್ದಾರೆ.
ಮತ್ತೆ ಅವರು ಅಂಗಾಂಗ ಕಳ್ಕೊಂಡು ಎತ್ತರ ಎತ್ತ ಓಡಿ ಹೋಗಿದ್ದಾರಲ್ಲ.
ಆ ಶೋಣಿತಾಪುರಕ್ಕೆ ಬಂದು ಇವನ ಕಿವಿಗೆ ತುಂಬಿಸಿ ಗಾಳಿ ಹಾಕಿ ಇಲ್ಲಿಗೆ ಒಪ್ಪಿಸಿ ಕರ್ಕೊಂಡು ಬಂದಿದ್ದಾರೆ.
ಅವರಿಂದ ಏನು ಪ್ರಯೋಜನ ಆಗಲಿಲ್ಲ, ಇನ್ನೊಬ್ಬನಾದ್ರೂ ಬಲಿ ಕೊಡುವ ಅಂತ.
ಇವನ ತಂದೆ ವಿದ್ಯುನ್ಮಾಲೆಯನ್ನು ನಾವು ಯಕ್ಷಿಯನ್ನು ಕೊಲ್ಲಿಸಿದ್ದೇವೆ ಅನ್ನುವಂತಹ ಸಿಟ್ಟು ಅವನಿಗೆ.
ಏನೆಲ್ಲ ಮಾಡ್ತಾರ.
ಸ್ವರ್ಗದ ಅಧಿಕಾರವನ್ನು ಅವನಿಗೆ ಒಪ್ಪಿಸಬೇಕಂತೆ.
ಒಪ್ಪಿಸಬೇಕು.
ಒಪ್ಪಿಸದ ಇದ್ರೆ ಬರಲಿ ದೇವೇಂದ್ರ ಸಮರಕ್ಕೆ.
ಏನು ಹೇಳು ಕಳಿಸಲು ಅಷ್ಟು ಧೈರ್ಯ ಅವನಿಗೆ. ಏನೋ ವಿಚಿತ್ರ, ಏನೋ ವಿಚಿತ್ರ, ಇದೆಲ್ಲ ನಮ್ಮ ಭವನೆ.
ವಿಚಿತ್ರ ಇದು.
ಸ್ವರ್ಗಲೋಕ ಸಂಪತ್ತು ಅನುದಿನವೂ ಅನುಭವಿಸಿ ದುರುಳರು ಬಿಡುವುದಿಲ್ಲವಲ್ಲ.
ಬಿಡೋದಿಲ್ಲ.
ಮೊನ್ನೆ ಮೊನ್ನೆ ಶಂಕದುರ್ಗ ಪ್ರವೇಶ ಮಾಡಿದ್ರು, ನಮ್ಮನ್ನೆಲ್ಲ ಸದಪಟ್ಟಿದ್ದರು.
ಬಂದಿದ್ರು.
ಹರಿಯ ದೂರಿದ್ದಾಗ ಹರಿಯ ಚಕ್ರದ ಘಾತಕ್ಕೆ ಹೆದರಿ ಎತ್ತ ಎತ್ತ ಓಡಿ ಹೋದವರು.
ಹೆದರಿ ಅಂಗವಿಕಲರಾಗಿ ಹೋಗಿದ್ದಾರೆ.
ಹೌದು, ಈಗ ಮನುಷ್ಯನೆಂಬ ಹುಟ್ಟಿಕೊಂಡಿದ್ದಾನೋ, ಬ್ರಹ್ಮನಿಂದ ವರಣ ಪಡೆದುಕೊಂಡಿದ್ದಾನೋ, ಅವಳು ಸೇರಿಕೊಂಡಿದ್ದಾನೋ, ಹೆದರಬೇಕಲ್ಲ, ಹೆದರಬೇಕಾಗಿಲ್ಲ.
ಹೌದು, ಸರಿ,
ಬಂದಾರನ್ನು ಎದುರಿಸಬೇಕೆಂಬ ಕರ್ತವ್ಯ ಹರುಣ ಹರಿಯ ಕರುಣೆ ಹೊಂದಿದ್ದೆ ಸದೆ ಬಡಿದೆ ಭಯ ನಮಗೆ.
ಕರ್ತವ್ಯ ಇದ್ರೆ ಹೌದು, ಬರ್ಲಿ ಬರ್ಲಿ.